ಈ ಸಲ ಕಪ್ ನಮ್ದೇ, ಅಲ್ಲಲ್ಲ, ಈ ಸಲ ಕಪ್ ನಮ್ದು. ಹೌದು, ಈ ಸಲ ಕಪ್ ಗೆದ್ದು ಬೀಗಿದ್ದು ಆರ್ ಸಿ ಬಿಯೇ. ಕೋಟಿ ಕೋಟಿ ಹೃದಯಗಳ ಕನಸು ಕೊನೆಗೂ ನನಸಾಗಿದೆ. ಹುಡುಗರು ಗೆದ್ರು ಕಪ್ಪೆ, ಹುಡುಗಿಯರು ಗೆದ್ರು ಕಪ್ಪೆ, ಈ ಸಲ ಕಪ್ ನಮ್ದೇ ಅನ್ನೋ ಪುನೀತ್ ರಾಜ್ಕುಮಾರ್ ಅವರ ಡೈಲಾಗ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಯಾಕಂದ್ರೆ ಐಪಿಎಲ್ ನಲ್ಲಿ ಆರ್ಸಿಬಿ ಕಪ್ ಗೆಲ್ಲದಿದ್ರು ಡಬ್ಲ್ಯೂ ಪಿ ಎಲ್ ನಲ್ಲಿ ಆರ್ಸಿಬಿ ಕಪ್ ಗೆದ್ದು ಬೀಗಿದೆ. ಜೊತೆಗೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಾನು ಫ್ಯಾನ್ಸ್ ಖುಷಿಯಿಂದಲೇ ಹೇಳ್ತಿದ್ದಾರೆ. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಆರ್ಸಿಬಿಯದ್ದೇ ಹವಾ. ಆರ್ ಸಿ ಬಿ ಈ ಕ್ರೇಜ್, ಈ ಜೋಶ್ ಕಡಿಮೆಯಾಗೋ ಮಾತೇ ಇಲ್ಲ ಬಿಡಿ. ಅದರಲ್ಲೂ ಕನ್ನಡಿಗರ ಕಣ್ಮಣಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನವೇ ಬೆಂಗಳೂರು ಟೀಮ್ನ ಸಿಂಹಿಣಿಯರು ಕಪ್ ಗೆದ್ದು ಚಾಂಪಿಯನ್ ಆಗಿದ್ದಾರೆ. ಈ ವೀರ ವನಿತೆಯರಲ್ಲಿ ನಮ್ಮ ಖಡಕ್ ರೊಟ್ಟಿ ಎಣಗಾಯಿ ತಿಂದು ಅಷ್ಟೇ ಕದರ್ನಲ್ಲಿ ಫೀಲ್ಡ್ಗಿಳಿದು ಡಿಸಿ ಬ್ಯಾಟರ್ಗಳನ್ನ ಬೆವರಿಳಿಸಿದ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಐಪಿಎಲ್ ಆಗ್ಲಿ ಡಬ್ಲ್ಯೂ ಪಿ ಎಲ್ ಆಗ್ಲಿ ನಮ್ಮ ಆರ್ ಸಿ ಬಿ ಟೀಮ್ಗಿರುವ ತೂಕವೇ ಬೇರೆ. ಆರ್ ಸಿ ಬಿಗೆ ಫ್ಯಾನ್ಸ್ ಕ್ರೇಜ್ ಇರೋದೇ ಹಾಗೆ. ಐಪಿಎಲ್ ಎಂದಾಗ R C B king Kohli, W P L ಬಂದಾಗ R C B captain Smriti Mandhana ಅಭಿಮಾನಿಗಳ ಹಾರ್ಟ್ ಫೇವರೇಟ್. ಆದರೆ ಆರ್ ಸಿ ಬಿ ಟೀಮ್ನಲ್ಲಿ ಈ ಬಾರಿ ಕನ್ನಡಿಗರ ಮನಗೆದ್ದ ಹುಡುಗಿಯೇ ಶ್ರೇಯಾಂಕ ಪಾಟೀಲ್. ಅಪ್ಪಟ ಕನ್ನಡತಿ, ಉತ್ತರ ಕರ್ನಾಟಕದ ಹುಡುಗಿ. ತಂದೆ ರಾಜೇಶ್ ಪಾಟೀಲ್, ಇವರು ಉದ್ಯಮಿ. ನಮ್ಮ ಕಲಬುರಗಿ ಜಿಲ್ಲೆಯ ಕುವರಿ ಶ್ರೇಯಾಂಕ ಪಾಟೀಲ್ ಆರ್ ಸಿ ಬಿ ಗೆಲುವಿನ ರೂವಾರಿಯೂ ಹೌದು. ಆರ್ ಸಿ ಬಿಗೆ ಕಪ್ ಬರ ನೀಗಿಸಿದ್ದು ಕೂಡ ಇದೇ ಶ್ರೇಯಾಂಕ ಪಾಟೀಲ್ ಅನ್ನೋದು ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ. ನಿಮಗೆ ಗೊತ್ತಿರ್ಲಿ, ವುಮೆನ್ಸ್ ಪ್ರೀಮಿಯರ್ ಲೀಗ್ ಫೈನಲ್ ಪಂದ್ಯದಲ್ಲಿ ಶ್ರೇಯಾಂಕ ಪಾಟೀಲ್ ಇದುವರೆಗೆ ಯಾರೂ ಮಾಡದ ದಾಖಲೆಯನ್ನ ತನ್ನ ಹೆಸರಿಗೆ ಬರೆದುಕೊಂಡಿದ್ದಾರೆ. ಜೊತೆಗೆ ಹೊಸ ಇತಿಹಾಸ ನಿರ್ಮಿಸಿದ್ದಾರೆ ಈ ಹೆಮ್ಮೆಯ ಕನ್ನಡತಿ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಎಂಟು ವಿಕೆಟ್ಗಳ ಭರ್ಜರಿ ಗೆಲುವಿನ ರೂವಾರಿಗಳಲ್ಲಿ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಕೂಡ ಒಬ್ರು. ಈ ಪಂದ್ಯದಲ್ಲಿ ಮೂರು ಪಾಯಿಂಟ್ ಮೂರು ಓವರ್ಗಳನ್ನ ಎಸೆದ ಶ್ರೇಯಾಂಕ ಪಾಟೀಲ್ ಕೇವಲ ಹನ್ನೆರಡು ರನ್ಗಳನ್ನ ಮಾತ್ರ ನೀಡಿದ್ರು. ನಾಲ್ಕು ವಿಕೆಟ್ಗಳನ್ನ ಕಬಳಿಸಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನೂರ ಹದಿಮೂರು ರನ್ಗಳಿಗೆ ಆಲ್ಔಟ್ ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ವಿಶೇಷ ಅಂದ್ರೆ ಈ ನಾಲ್ಕು ವಿಕೆಟ್ಗಳೊಂದಿಗೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಇತಿಹಾಸದಲ್ಲೇ ಎರಡು ಬಾರಿ ನಾಲ್ಕು ವಿಕೆಟ್ ಪಡೆದ ದಾಖಲೆಯೊಂದು ಶ್ರೇಯಾಂಕ ಹೆಸರಿಗೆ ಸೇರ್ಪಡೆಯಾಗಿದೆ. ಅಂದ್ರೆ ಶ್ರೇಯಾಂಕ ಅವರನ್ನ ಹೊರತುಪಡಿಸಿ ಬೇರೆ ಯಾವುದೇ ಆಟಗಾರ್ತಿ ಡಬ್ಲ್ಯೂ ಪಿ ಎಲ್ ನಲ್ಲಿ ಎರಡು ಬಾರಿ ನಾಲ್ಕು ವಿಕೆಟ್ಗಳನ್ನ ಕಬಳಿಸಿಲ್ಲ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಲೀಗ್ ಹಂತದ ಪಂದ್ಯದಲ್ಲಿ ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದ್ದ ಶ್ರೇಯಾಂಕ ಪಾಟೀಲ್ ಇದೀಗ ಫೈನಲ್ ಪಂದ್ಯದಲ್ಲೂ ನಾಲ್ಕು ವಿಕೆಟ್ಗಳನ್ನ ಉರುಳಿಸಿದ್ರು. ಈ ಮೂಲಕ ವುಮೆನ್ಸ್ ಪ್ರೀಮಿಯರ್ ಲೀಗ್ ನಲ್ಲಿ ಯಾರೂ ಮಾಡದ ಸಾಧನೆ ಮಾಡಿ ಹೊಸ ಇತಿಹಾಸ ನಿರ್ಮಿಸಿದ್ದಾರೆ.
ಈ ಬಾರಿಯ ಟೂರ್ನಿಯಲ್ಲಿ ಒಟ್ಟು ಹನ್ನೆರಡು ವಿಕೆಟ್ ಕಬಳಿಸುವ ಮೂಲಕ ಪರ್ಪಲ್ ಕ್ಯಾಪ್ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಆರ್ಸಿಬಿಗೆ ಕಪ್ ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಕನ್ನಡತಿ ಶ್ರೇಯಾಂಕ ಇದೇ ಡಬ್ಲ್ಯೂಪಿಎಲ್ನಲ್ಲಿ ಗಾಯದ ಸಮಸ್ಯೆಯಿಂದ ನರಳಿದ್ರು. ಜೊತೆಗೆ ಆರಂಭಿಕ ಪಂದ್ಯಗಳಲ್ಲಿ ಅಷ್ಟು ಕೂಡ ಮಿಂಚಿರ್ಲಿಲ್ಲ. ಹೀಗಾಗಿಯೇ ಕೆಲ ಪಂದ್ಯಗಳಿಂದ ಶ್ರೇಯಾಂಕ ಪಾಟೀಲ್ ಅವರನ್ನ ಕೈ ಬಿಡಲಾಗಿತ್ತು. ಆದ್ರೆ ಮತ್ತೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅವಕಾಶ ಪಡೆದ ಬಳಿಕ ಕನ್ನಡತಿಯ ಅಸಲಿ ಖದರ್ ಸ್ಟಾರ್ಟ್ ಆಗಿತ್ತು. ಆರ್ಸಿಬಿಯ ಬೌಲಿಂಗ್ ವಿಭಾಗದ ಸ್ಟ್ರೆಂತ್ ಅಂದ್ರೆ ಶ್ರೇಯಾಂಕ ಎಂಬ ಮಟ್ಟಿಗೆ ಕನ್ನಡತಿಯ ಸ್ಪಿನ್ ಮೋಡಿ ಮಾಡಿತ್ತು. ಎರಡು ಪಂದ್ಯಗಳಿಂದ ಹೊರಗೆ ಉಳಿದಿದ್ದ ಶ್ರೇಯಾಂಕ ಮತ್ತೆ ತಂಡಕ್ಕೆ ಮರಳಿ ಬಂದಾಗ ಎಲ್ಲರೂ ಅಚ್ಚರಿ ಪಡುವಂತೆ ಕಮ್ ಬ್ಯಾಕ್ ಮಾಡಿದ್ರು. ಅದೆಷ್ಟರ ಮಟ್ಟಿಗೆ ಶ್ರೇಯಾಂಕ ಕಮ್ ಬ್ಯಾಕ್ ಮಾಡಿದ್ರು ಅಂದ್ರೆ ಎಂಟು ಪಂದ್ಯಗಳಲ್ಲಿ ಬರೋಬ್ಬರಿ ಹದಿಮೂರು ವಿಕೆಟ್ ಪಡೆದು ಈ ಟೂರ್ನಿಯ ಹೈಯೆಸ್ಟ್ ವಿಕೆಟ್ ಟೇಕರ್ ಅನಿಸಿಕೊಂಡ್ರು. ಜೊತೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಾಯಲ್ ಆಗಿ ಟ್ರೋಫಿ ಗೆಲ್ಲಲು ಕಾರಣರಾದ್ರು. ಕಳೆದ ವರ್ಷ ಆರಂಭವಾಗಿದ್ದ ವುಮೆನ್ಸ್ ಪ್ರೀಮಿಯರ್ ಲೀಗ್ ನಲ್ಲಿ ಆರ್ಸಿಬಿ ಪರ ಗಮನ ಸೆಳೆದಿದ್ದ ಶ್ರೇಯಾಂಕ ಪಾಟೀಲ್ ನಂತರ ಭಾರತ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದಕ್ಕೂ ಮುನ್ನ ಅಂಡರ್ ನೈನ್ಟೀನ್ ಏಷ್ಯಾ ಕಪ್ ನಲ್ಲಿ ಟೂರ್ನಿ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದಿದ್ರು. ಭಾರತ ತಂಡದ ಪರ ತಮ್ಮ ಚೊಚ್ಚಲ ಸರಣಿಯಲ್ಲಿಯೇ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೆರಿಬಿಯನ್ ಮಹಿಳಾ ಪ್ರೀಮಿಯರ್ ಲೀಗ್ ನಲ್ಲಿ ಗಯಾನ ಅಮೆಜಾನ್ ವಾರಿಯರ್ಸ್ ಪರ ಆಡಿದ್ದ ಶ್ರೇಯಾಂಕ ಅತಿ ಹೆಚ್ಚು ವಿಕೆಟ್ಗಳನ್ನ ತಮ್ಮ ಖಾತೆಗೆ ಹಾಕಿಕೊಂಡಿದ್ರು. ಈ ಟೂರ್ನಿಯಲ್ಲಿ ಅವರು ಒಂಬತ್ತು ವಿಕೆಟ್ಗಳನ್ನ ಕಿತ್ತಿದ್ರು. ಜೊತೆಗೆ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಆಡಿದ ಭಾರತದ ಮೊದಲ ಆಟಗಾರ್ತಿ ಎಂಬ ಕೀರ್ತಿಗೂ ಕೂಡ ಭಾಜನರಾಗಿದ್ರು. ಸದ್ಯ ಟೀಮ್ ಇಂಡಿಯಾ ಮಹಿಳಾ ಕ್ರಿಕೆಟ್ ತಂಡದಲ್ಲಿ ಕಮಾಲ್ ಮಾಡ್ತಾ ಇರುವ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಅವರಿಗೆ ಸ್ಫೂರ್ತಿ ಯಾರು ಗೊತ್ತಾ? ಭಾರತ ತಂಡದ ಮಾಜಿ ನಾಯಕ ಹಾಗೂ Royal Challengers Bengaluru star batsman Virat Kohli. ನಾನು ಚಿಕ್ಕ ಬಾಲಕಿ ಇದ್ದಾಗಿಂದಲೂ ವಿರಾಟ್ ಕೊಹ್ಲಿ ಆಟವನ್ನ ನೋಡ್ತಾ ಬಂದಿದ್ದೇನೆ. ನನ್ನ ಪಾಲಿಗೆ ವಿರಾಟ್ ಕೊಹ್ಲಿ ಕ್ರಿಕೆಟ್ ದೇವರು ಎಂದು ಶ್ರೇಯಾಂಕ ಪಾಟೀಲ್ ಹೇಳಿಕೊಂಡಿದ್ದಾರೆ. ಆರ್ಸಿಬಿ ಟೀಮ್ಗೆ ಚಾಂಪಿಯನ್ ಪಟ್ಟ ತಂದುಕೊಟ್ಟ ಕನ್ನಡದ ಕುಮಾರಿ ಶ್ರೇಯಾಂಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಕನ್ನಡಿಗರ ಪ್ರೀತಿಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಆರ್ಸಿಬಿ ಅಭಿಮಾನಿಗಳು ಸದಾ ಈ ಸಲ ಕಪ್ ನಮ್ದೇ ಎಂದು ಜಪ ಮಾಡ್ತಾ ಇದ್ರು. ಅವರು ಬಯಸಿದಂತೆ ಈ ಬಾರಿ ಕಪ್ ಗೆದ್ದಿದ್ದೇವೆ. ನನ್ನ ಅರ್ಥ ನಾವು ಕಠಿಣ ಪರಿಶ್ರಮ ಪಟ್ಟಿದ್ದೇವೆ ಎಂದು. ನಾವು ನೇರವಾಗಿ ಮೈದಾನಕ್ಕಿಳಿದು ಡಬ್ಲ್ಯೂ ಪಿ ಎಲ್ ಮ್ಯಾಚ್ ಗಳನ್ನ ಆಡ್ತಿರ್ಲಿಲ್ಲ. ಅದಕ್ಕೂ ಮುನ್ನ ತಂಡದ ಆಟಗಾರ್ತಿಯರೆಲ್ಲ ಸೇರಿ ಕಠಿಣ ಅಭ್ಯಾಸ ಮಾಡಿದ್ದೆವು. ಸೀಸನ್ ಆರಂಭಕ್ಕೂ ಮುನ್ನ ನಾವು ಆರ್ಸಿಬಿ ಕ್ಯಾಂಪ್ನಲ್ಲಿ ಕಾಲ ಕಳೆದಿದ್ವು. ಪರಸ್ಪರ ಎಲ್ಲರಲ್ಲೂ ಉತ್ತಮ ಬಾಂಧವ್ಯ ಮೂಡಿತ್ತು. ಕೆಲವು ನೃತ್ಯ, ನಾಟಕ ಹಾಗೂ ಸಂತಸದ ಕ್ಷಣಗಳಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿದ್ದೆವು. ಈ ಟ್ರೋಫಿಯನ್ನ ಅಭಿಮಾನಿಗಳಿಗೆ ಅರ್ಪಿಸುತ್ತೇವೆ ಎಂದಿದ್ದಾರೆ. ಹೀಗೆ ಎದುರಾಳಿ ತಂಡಕ್ಕೆ ಸ್ಪಿನ್ ಮೋಡಿಯಿಂದಲೇ ಬೆವರಳಿಸುವ ಶ್ರೇಯಾಂಕಾಗೆ ಚಾಕ್ಲೇಟ್ ಅಂದ್ರೆ ಪಂಚ ಪ್ರಾಣ. ಜೊತೆಗೆ ಡ್ಯಾನ್ಸ್ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಮುದ್ದು ಮುದ್ದಾಗಿ ಬಂದು ಬೆಂಗಳೂರಿಗರ ಮನಸ್ಸು ಕದ್ದು ಡೆಲ್ಲಿ ಟೀಮ್ನ ಉಡೀಸ್ ಮಾಡಿದ ಶ್ರೇಯಾಂಕ ಪಾಟೀಲ್ ಬಗ್ಗೆ ಫ್ಯಾನ್ಸ್ ಕ್ರೇಜ್ ದುಪ್ಪಟ್ಟಾಗಿದೆ. ಹದಿನಾರು ವರ್ಷಗಳಿಂದ ಕಪ್ ನಮ್ದೇ ಎಂದು ಕನವರಿಸುತ್ತಿದ್ದ ಆರ್ಸಿಬಿ ಫ್ಯಾನ್ಸ್ಗೆ ಜೋಶ್ ಕೊಟ್ಟ ಶ್ರೇಯಾಂಕ ಪಾಟೀಲ್ ಇನ್ನೂ ಹೆಚ್ಚು ಹೆಚ್ಚು ದಾಖಲೆಗಳನ್ನ ಬರೆಯಲಿ, ಟೀಮ್ ಇಂಡಿಯಾದಲ್ಲಿ ಮತ್ತಷ್ಟು ಇತಿಹಾಸ ಸೃಷ್ಟಿಸಲಿ ಎಂಬುದೇ ನಮ್ಮ ಹಾರೈಕೆ. ಡಬ್ಲ್ಯೂ ಪಿ ಎಲ್ ನಲ್ಲಿ ಕಮಾಲ್ ಮಾಡಿದ ಶ್ರೇಯಾಂಕ ಪಾಟೀಲ್ ಬಗ್ಗೆ ನಿಮ್ಮ ಅನಿಸಿಕೆಯ ಬಗ್ಗೆ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಆದರೆ ಕಮೆಂಟ್ ಮಾಡುವಾಗ ಭಾಷೆಯ ಮೇಲೆ ಹಿಡಿತವಿರಲಿ. ನಮಸ್ಕಾರ.